ಇವತ್ತು ನಿಮಗೆ ಈ ಪ್ರಾಣಾಯಾಮದ ಮಹತ್ವವನ್ನು ಇವತ್ತಿನ ತರಗತಿಗಳಲ್ಲಿ ನಿಮ್ಗೆ ಹೇಳ್ಕೊಡ್ತೇವೆ. ಪ್ರಾಣ ಪ್ಲಸ್ ಆಯಾಮ is equal to ಪ್ರಾಣಾಯಾಮ.
ಪ್ರಾಣಾಯಾಮಗಳು: ವಾಮ ಭಸ್ತ್ರಿಕಾ ಪ್ರಾಣಾಯಾಮ. ನಾಸಲ್ಸ್ ಎಲ್ಲ ಕ್ಲಿಯರ್ ಆಗ್ತದೆ, ಉಸಿರಾಟ ಸರಾಗವಾಗ್ತದೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ನಿಂದನೂ ಫ್ರೀ ಆಗ್ತೀವಿ, ಹೊಟ್ಟೆ ಭಾಗದಲ್ಲಿ ಇರ್ತಕ್ಕಂಥ ಫ್ಯಾಟಿನ ಅಂಶನೂ ಸಹ ನಮಗೆ ಕಡಿಮೆ ಆಗ್ತದೆ. ದಕ್ಷಿಣ ಭಸ್ತ್ರಿಕಾ ಮುದ್ರಾ. ನೋಸ್ಗಳು ಎಷ್ಟೇ ಬ್ಲಾಕೇಜ್ ಇತ್ತು ಅಂತ ಹೇಳಿದ್ರೆ, ಅಥವಾ ಯಾರಿಗೆ ಸೈನಸ್ ಪ್ರಾಬ್ಲಮ್ ಇದೆ ಅಥವಾ ಮೂಗಿನಲ್ಲಿ ದುರ್ಮಾಂಸ ಬೆಳೆದಿರ್ತದೆ, ಈ ಪ್ರಾಣಾಯಾಮನ ಪ್ರತಿನಿತ್ಯ ಮಾಡೋದ್ರಿಂದ ಆ ಸಮಸ್ಯೆಗೆ ಪರಿಹಾರ. ಕಪಾಲಭಾತಿ ಪ್ರಾಣಾಯಾಮ. ಹೊಟ್ಟೆ ಭಾಗದಲ್ಲಿ ಇರ್ತಕ್ಕಂಥ ಫ್ಯಾಟಿನ ಅಂಶ ಕಡಿಮೆ ಮಾಡ್ಕೊಳ್ಳಿಕ್ಕೆ, ಇಂಟೆಸ್ಟೈನ್ ಆ್ಯಕ್ಟಿವೇಟ್ ಆಗಿ ಇಟ್ಕೊಳ್ಳಿಕ್ಕೆ ಎಲ್ಲ ಇದು ಉಪಯುಕ್ತವಾದಂತಹದ್ದು. ಭಸ್ತ್ರಿಕಾ ಪ್ರಾಣಾಯಾಮ. ಡಸ್ಟ್ ಅಲರ್ಜಿ ಅಥವಾ ವೀಸಿಂಗ್ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಇದನ್ನು ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಮಾಡೋದ್ರಿಂದ ಆ ಸಮಸ್ಯೆಗೆ ನಮಗಿಲ್ಲಿ ಪರಿಹಾರ. ಭಸ್ತ್ರಿಕಾ ಪ್ರಾಣಾಯಾಮದಿಂದ ಡಸ್ಟ್ ಅಲರ್ಜಿ, ವೀಸಿಂಗ್ ಸಮಸ್ಯೆಗೆ ಪರಿಹಾರ. ಅನುಲೋಮ ವಿಲೋಮ. ಎರಡು ಮೂಗಿನ ಹೊಳೆಯಿಂದ ದೀರ್ಘವಾದ ಉಸಿರಾಟ ಕ್ರಿಯೆ. Inhale and exhale. ನಾವು ಎಷ್ಟು ಉಸಿರನ್ನು ತೆಗೆದುಕೊಂಡು ಅಷ್ಟೇ ಪ್ರಮಾಣದಲ್ಲಿ ನಿಧಾನಗತಿಯೆಲ್ಲ ಉಸಿರನ್ನು ಹೊರಗಡೆ ಹಾಕ್ತಾ ಬರ್ತಕ್ಕಂಥದ್ದು ಅನುಲೋಮ ವಿಲೋಮ. ಇಂಟೆಸ್ಟೈನ್ ಎಲ್ಲ ಕ್ಲಿಯರ್ ಆಗ್ತದೆ ಮತ್ತು ಶರೀರದಲ್ಲಿ ಇರ್ತಕ್ಕಂಥ ಟಾಕ್ಸಿಕ್ ಎಲ್ಲ ಹೊರಗಡೆ ಬಂದುಬಿಟ್ಟು ನಮಗೆ ದೇಹ ಮತ್ತು ಮನಸ್ಸು ತುಂಬ ಹಗುರವಾಗ್ತದೆ. ಅನುಲೋಮ ವಿಲೋಮ. ಕನಿಷ್ಠ ಪ್ರಾಣಾಯಾಮ. ಉಸಿರು ತುಂಬಿಸಿದಾಗ ನಮ್ಮ ಪ್ಯಾಂಕ್ರಿಯಾಸು ಮತ್ತು ಹೊಟ್ಟೆಯ ಭಾಗ ಯಾವ ರೀತಿಯಾಗಿ ಆ್ಯಕ್ಟಿವೇಟ್ ಆಗ್ತದೆ ಅನ್ನೋದಕ್ಕೋಸ್ಕರವಾಗಿ ಕನಿಷ್ಠ ಪ್ರಾಣಾಯಾಮ.
ಕೈಗಳನ್ನು ನಾವು ಸರಿ ಮಾಡೋದಲ್ಲ, ನಾವು ಉಸಿರನ್ನು ತುಂಬಿಸಿದಾಗ ಹೊಟ್ಟೆಯ ಭಾಗ, ಕಿದರ ಭಾಗ ಉಬ್ಬಿಕೊಳ್ಳುತ್ತದೆ. ಉಸಿರನ್ನು ಹೊರಗಡೆ ಹಾಕುವಾಗ ಹೊಟ್ಟೆಯ ಭಾಗ ಒಳಗೆ ಹೋಗೋದನ್ನು ಸಹ ನಾವು ಇಲ್ಲಿ ಗಮನಿಸ್ಕೊಳ್ಬೋದು. ಮಧ್ಯಮ ಪ್ರಾಣಾಯಾಮ. ಎದೆಯ ಗೂಡಿನ ಹತ್ತಿರ ನಾವು ಎರಡು ಹಸ್ತಗಳನ್ನು ಇಟ್ಕೊಂಡು ಪುನಃ ಇಲ್ಲಿ deep breathe in and deep breathe out. ಇಲ್ಲಿಯೂ ಸಹ ಒಂದು ವೇಳೆ ಲಂಗ್ಸಲ್ಲಿ ಎಲ್ಲ ಏನಾದ್ರೂ ಕಫ ಇತ್ತು ಅಂತ ಹೇಳಿದರೆ ಅಥವಾ ಲಂಗ್ಸ್ ಪ್ರಾಬ್ಲಮ್ ಇದ್ದರೂ ಸಹ ಈ ಪ್ರಾಣಾಯಾಮನ ಮಾಡೋದ್ರಿಂದ ನಮ್ಮ ಆ ಸಮಸ್ಯೆಗೆ ಪರಿಹಾರ. ಜ್ಯೇಷ್ಠ ಪ್ರಾಣಾಯಾಮ. ಜ್ಯೇಷ್ಠ ಪ್ರಾಣಾಯಾಮ. ಎರಡೂ ಕೈಗಳನ್ನು ಉಸಿರನ್ನು ತುಂಬಿಸ್ತಾ ಮೇಲೆ ತೆಗೆದುಕೊಂಡು ಉಸಿರನ್ನು ಹೊರಗಡೆ ಹಾಕ್ತಾ ಬೆನ್ನಿನ ಹಿಂಭಾಗದಲ್ಲಿ ಕುತ್ತಿಗೆಯ ಭಾಗಕ್ಕೆ ಎರಡು ಹಸ್ತಗಳನ್ನು ಪ್ರೆಸ್ ಮಾಡಿಕೊಂಡು ಕುತ್ತಿಗೆಯ ಭಾಗವನ್ನು ನಮ್ಮ ಗಲ್ಲದ ಭಾಗ, ಎದೆಯ ಭಾಗಕ್ಕೆ ತಾಗಿಸ್ಕೊಂಡು ದೀರ್ಘವಾದ ಉಸಿರಾಟ. ಯಾರಿಗಾದ್ರೂ ಸೊಂಟ ನೋವು, ಭುಜ ನೋವು, ಕುತ್ತಿಗೆ ನೋವು ಅಥವಾ ಸ್ಪಾಂಡಿಲೈಟಿಸಿನ ಪ್ರಾಬ್ಲಮ್ ಇತ್ತು ಅಂದರೂ ಸಹ ಅವರು ಸಹ ಈ ಪ್ರಾಣಾಯಾಮನ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತೂ ಸಹ ಮಾಡೋದ್ರಿಂದ ಸ್ಪಾಂಡಿಲೈಟಿಸಿನ ಸಮಸ್ಯೆಗೆ ನಮಗೆ ಇಲ್ಲಿ ಪರಿಹಾರ. ಸೊಂಟ ನೋವು, ಭುಜ ನೋವು, ಕುತ್ತಿಗೆ ನೋವು, ಆ ಎಲ್ಲ ಸಮಸ್ಯೆಗೆ ಜ್ಯೇಷ್ಠ ಪ್ರಾಣಾಯಾಮ. ರಿಲ್ಯಾಕ್ಸ್.